ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ನ ಎಸ್ಸಿ ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷರನ್ನಾಗಿ ಮುಳುಕಟ್ಟೆ ಸಂತೋಷ್ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷ ಚನ್ನಪ್ಪ ತಿಳಿಸಿದರು. ಮಾಜಿ ಶಾಸಕ ಸುರೇಶ್ ಗೌಡರ ಗೃಹ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ಎಸ್ಸಿ ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷರಾಗಿ ಮುಳುಕಟ್ಟೆ ಸಂತೋಷ್, ಉಪಾಧ್ಯಕ್ಷರಾಗಿ ಅಪ್ಪಾಜಿ, ಕಾರ್ಯಾಧ್ಯಕ್ಷರಾಗಿ ಭದ್ರಿಕೊಪ್ಪಲು ಗೋವಿಂದ ಹಾಗೂ ಎಸ್ಸಿ ಎಸ್ಟಿ ಯುವ ಘಟಕದ ಅಧ್ಯಕ್ಷರಾಗಿ ಬೆಳ್ಳೂರು ಮನುರವರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆ ಮಾತ್ರವಲ್ಲದೆ ಕೆಲವೇ ದಿನಗಳಲ್ಲಿ ಎದುರಾಗುವ ಗ್ರಾಮ ಪಂಚಾಯಿತಿ, ಪುರಸಭೆ, ಪಟ್ಟಣ ಪಂಚಾಯಿತಿಯಂತಹ ತಳಮಟ್ಟದ ಚುನಾವಣೆಗಳ ದೃಷ್ಟಿಯಿಂದ ಎಲ್ಲ ಆಯಾಮಗಳಲ್ಲೂ ಪಕ್ಷವನ್ನು ಸಂಘಟಿಸಬೇಕಿದೆ. ಜೆಡಿಎಸ್ನಂತಹ ಪ್ರಾದೇಶಿಕ ಪಕ್ಷಕ್ಕೆ ಸೇವಾ ಮನೋಭಾವದಿಂದ ಯಾವುದೇ ಘಟಕಗಳ ಮುಖ್ಯಸ್ಥರ ಆಯ್ಕೆಗೆ ಸಾಕಷ್ಟು ಪ್ರಮಾಣದಲ್ಲಿ ಆಕಾಂಕ್ಷಿತರು ಭಾಗವಹಿಸುತ್ತಿದ್ದಾರೆ. ಆಕಾಂಕ್ಷಿತರನ್ನು ಓಲೈಸುವ ಮೂಲಕ ಅವರಲ್ಲೇ ಅವರಿಂದಲೇ ಆಯ್ಕೆ ಮಾಡುವುದು ಒಳ್ಳೆಯದೆಂಬ ದೃಷ್ಟಿಯಿಂದ ಈ ದಿನ ಎಲ್ಲಾ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದರು.
ಇದು ಅವರೆಲ್ಲರ ಮುಖಂಡರು ಸಮ್ಮುಖದಲ್ಲಿ ಚರ್ಚೆ ಮಾಡಿ ಅಂತಿಮವಾಗಿ ನಾಲ್ಕೈದು ಜನ ತುಂಬ ಆಕಾಂಕ್ಷಿಗಳು ಪ್ರಬಲವಾಗಿದ್ರೂ ಹಿಂದೆ ಇಷ್ಟು ಎರಡು ಸಾವಿರದ ಹದಿನೆಂಟರಿಂದ ಏನು ನಮ್ಮ ಅಧ್ಯಕ್ಷರಾಗಿ ಬಂದಿದ್ದಂಥ ನಮ್ಮ ಮೂರ್ತಣ್ಣವರು ಅವರು ಮುಂದುವರಿಸಬೇಕು ನನ್ನನ್ನು, ನಾನು ಇಲ್ಲಿವರೆಗೂ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಕೊಂಬಂದಿದ್ದೀನಿ, ಸಂಘಟನೆ ಮಾಡಿದ್ದೀನಿ ಅಂತ ಹೇಳಿ ಅವರು ಒಬ್ಬರು ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆಮೇಲೆ ಎಲ್ಲ ದೊಡ್ಡವರು ಕೂತು ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲರಿಗೂ ಕನ್ವಿನ್ಸ್ ಮಾಡಿ ಅಂತಿಮವಾಗಿ ಆಯಿತು, ಮುಂದೆ ಅವರು ಒಂದು ಕೆಲಸ ಕಾರ್ಯಗಳು ಮಾಡಲಿ, ಜಿಲ್ಲಾ ಮಟ್ಟಕ್ಕೋ ರಾಜ್ಯ ಮಟ್ಟಕ್ಕೋ ನೀವು ಇನ್ನೂ ದೊಡ್ಡ ಮಟ್ಟದ ಕೆಲಸ ಮಾಡಿ ಅಂತ ಹೇಳಿ ಎಲ್ಲರೂ ಮುಖಂಡರುಗಳು ಜವಾಬ್ದಾರಿ ತಗೊಂಡು ಅವ್ರಿಗೆ ನಿರ್ದೇಶನ ಕೊಟ್ಟು ಯೂತಾಗಿ ಅಧ್ಯಕ್ಷರಾಗಿ ತಾಲೂಕು ಘಟಕದ ಎಸ್ ಸಿ ಎಸ್ ಟಿ ಅಧ್ಯಕ್ಷರಾಗಿ ಸಂತೋಷ್ ಅವ್ರನ್ನ ಮುಳ್ಕಟ್ಟೆ, ಯೂತು ಅಧ್ಯಕ್ಷರಾಗಿ
ಎಸ್ ಸಿ ಎಸ್ ಟಿ ಘಟಕದ ಯುವ
ಯುವ ಅಧ್ಯಕ್ಷರಾಗಿ ಮನು ಅವ್ರನ್ನ,
ಬೆಳ್ಳೂರು
ನಮ್ಮ ಇವರು ಅಪ್ಪಾಜಣ್ಣವ್ರನ್ನ ಉಪಾಧ್ಯಕ್ಷರಾಗಿ, ಮತ್ತು ನಮ್ಮ ಗೋವಿಂದ್ ಅವ್ರನ್ನ ಕಾರ್ಯಾಧ್ಯಕ್ಷರಾಗಿ ಅಂತಿಮವಾಗಿ ಎಲ್ಲ ಸೇರಿ ಒಮ್ಮತವಾಗಿ ಆಯ್ಕೆ ಮಾಡಿದ್ದೀವಿ.
ಅಪ್ಪಾಜನ ಉಪಾಧ್ಯಕ್ಷರು ಗೋವಿಂದ ಕಾರ್ಯಾಧ್ಯಕ್ಷ.
ಕಾರಣಾಂತರದಿಂದ ಸುರೇಶ್ ಗೌಡರು ಎಲ್ಲ ಆಚೆ ಹೋಗ್ಬೇಕಾಗಿತ್ತು. ಅವ್ರು.
ನಿಕಟಪೂರ್ವ ಅಧ್ಯಕ್ಷ ಕಂಚಿನಕೋಟೆ ಮೂರ್ತಿ, ನೂತನ ಅಧ್ಯಕ್ಷರಾದ ಸಂತೋಷ್, ಮನು ಹಾಗೂ ಗೋವಿಂದ ಮಾತನಾಡಿ, ಪಕ್ಷದ ಘನತೆಗೆ ಚ್ಯುತಿಯಾಗದಂತೆ ಸಂಘಟನೆಗೆ ಒತ್ತು ನೀಡುವ ಮೂಲಕ ಮುಂಬರುವ ಚುನಾವಣೆಗಳಲ್ಲಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಲಾಗುವುದು. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸುರೇಶ್ ಗೌಡರ ಗೆಲುವು ನಮ್ಮ ಮೊದಲ ಗುರಿ ಎಂದು ಆತ್ಮವಿಶ್ವಾಸ ವ್ಯಕ್ತಪಡಿಸಿ, ನಮ್ಮನ್ನು ಆಯ್ಕೆ ಮಾಡಲು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಎಸ್ ಟಿ ಘಟಕದ ಯುವ ಘಟಕದ ಅಧ್ಯಕ್ಷನಾಗಿ ನನ್ನನ್ನು ಎಲ್ಲ ಮುಖಂಡರುಗಳು ಹಾಗೂ ಪಕ್ಷದ ವರಿಷ್ಠರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ಸಂಘಟನೆಗಳನ್ನು ಮಾಡುತ್ತಾ ಪಸ್ ಪಕ್ಷಕ್ಕೆ ನಿಷ್ಠೆಯಾಗಿ ಕಾರ್ಯನ ಮಾಡುತ್ತಾ, ಏನು ಇವತ್ತು ಸುರೇಶ್ ಗೌಡರು ನಮ್ಮನ್ನು ನಮ್ಮ ಮೇಲೆ ನಂಬಿಕೆ ಇಟ್ಟು ನನಗೆ ಈ ಸ್ಥಾನ ಕೊಟ್ಟಿದ್ದಾರೆ, ಅದು ಜವಾಬ್ದಾರಿಯುತ ಪೂರ್ಣಗೊಳಿಸಿ ಸಂಘಟನೆಯನ್ನು ಹೆಚ್ಚಾಗಿ ಮಾಡಿ ಸುರೇಶ್ ಗೌಡ್ರನ್ನ ಗೆಲುವಿಗೆ ಕಾರಣ ಆಗ್ತೀನಿ. ಮತ್ತು ಏನು ದೇವೇಗೌಡರು ಕುಮಾರಸ್ವಾಮಿ ಅವ್ರನ್ನ ನಮಗೆ ಏನು ಈ ಪಕ್ಷಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ.
ಮೇಲಿದ್ದಂಥ ನಮ್ಮ ಚೆನ್ನಾಗಿ J S S J D S ಅಧ್ಯಕ್ಷರಾದ ಚೆನ್ನಪ್ಪನವರು ವಂದಿಸುತ್ತಾ, ನನ್ನನ್ನು ಈ ತಾಲೂಕಿನ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಸುರೇಶ್ ಗೌಡರಾಗಲಿ, ಚೆನ್ನಪ್ಪಣ್ಣನಾಗಲಿ, ನಮ್ಮ ಮೂರ್ತಣ್ಣವರಾಗಲಿ ಎಲ್ಲರೂ ವಂದನೆ ಮಾಡುತ್ತಾ, ನಾನು ಈ ಪಕ್ಷಕ್ಕೆ ನನ್ನ ಜವಾಬ್ದಾರಿ ವಹಿಸಿರೋದನ್ನು ನಾನು ಶ್ರದ್ಧೆಯಿಂದ ಇದರಿಂದ ಸಂಘಟನೆ ಮಾಡುತ್ತೇನೆ ಅಂತ.
ಎರಡು ಸಾವಿರದ ಏಳು ದೇವೇಗೌಡರ ಸಾಹೇಬ್ರ ನಿರ್ದೇಶನದಂತೆ, ಕುಮಾರಣ್ಣರ ನಿರ್ದೇಶನದಂತೆ, ನಮ್ಮ ಶಾಸಕರ ಮಾಜಿ ಶಾಸಕರಾದ ಸುರೇಶ್ ಗೌಡರು ಅಥವಾ ನಮ್ಮ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯಾಧ್ಯಕ್ಷರಾದಂಥ ಮಳವಳ್ಳಿ ಅಂದಾನಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ನನ್ನ ಜೆ ಡಿ ಎಸ್ ಪಕ್ಷದ ಎಸ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷನಾಗಿ ಮಾಡ್ತೀವಿ. ಅಲ್ಲಿಂದ ನಾನು ನನ್ನ ಪಕ್ಷ ಏನು ಜವಾಬ್ದಾರಿ ಕೊಟ್ಟಿತ್ತು ಆ ಜವಾಬ್ದಾರಿತನವನ್ನು ನನ್ನ ಮಟ್ಟಿಗೆ ಪಕ್ಷಕ್ಕೆ ಏನು ನನ್ನ ಸ ಕೊಡುಗೆ ಕೊಡಬೇಕು, ನಾನು ಪಕ್ಷಕ್ಕೆ ಏನು ನನ್ನ ಕೈಲಾದಂಥ ಸೇವೆ ಸಲ್ಲಿಸಬೇಕು ಅದನ್ನು ಇಲ್ಲಿವರೆಗೂ ಕೂಡ ಮಾಡ್ಕೊಂಬಂದಿದ್ದೀನಿ. ಎರಡು ಸಾವಿರದ ಹದಿನೆಂಟು ಚುನಾವಣೆ, ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಎರಡನ್ನೂ ಕೂಡ ಮಾಡಿದ್ದೀವಿ. ಒಂದು ಗೆದ್ದಿದ್ದೀವಿ, ಒಂದು ಸೋತಿದ್ದೀವಿ. ಅದರ ಪೂರಕವಾಗಿ ನಾನು ಒಂದ್ಸರಿ ಸೋತಂಥ ಸಂದರ್ಭದಲ್ಲಿ ಏನು ಈ ಸರಿ ಚುನಾವಣೆ ಆಗೋವರೆಗೆ ನಾನಿದ್ದು ಸುರೇಶ್ ಗೌಡನ ಮತ್ತೊಮ್ಮೆ ಗೆಲ್ಲಿಸಿ ಮಿನಿಸ್ಟ್ರು ಮಾಡಿ ನಾನು ರಾಜೀನಾಮೆ ಕೊಟ್ಟು ಮುಂದೆ ಬೇರೆ ಅಧ್ಯಕ್ಷರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೂ ಎಲ್ಲ ಹಿರಿಕರು, ನಮ್ಮ ತಾಲೂಕು ಘಟಕದ ಅಧ್ಯಕ್ಷರು ಚೆನ್ನಪ್ಪಣ್ಣವರು, ಯೂತ್ ಅಧ್ಯಕ್ಷರು, ಯೂತ್ ಕಾರ್ಯಾಧ್ಯಕ್ಷರು ಎಲ್ಲ ನಮ್ಮ ಸುರೇಶ್ ಗೌಡರು ಹಿರಿಕರು ಎಲ್ಲ ಹೇಳಿ, ಬೇಡ ನಿನಗೆ ರಾಜ್ಯ ಮಟ್ಟದ ಅಥವಾ ಜಿಲ್ಲಾ ಮಟ್ಟದ ಮಟ್ಟಕ್ಕೆ ಹೋಗಿರಿ, ಓ ಯುವಕರನ್ನ ಮಾಡೋಣ ಅಂತ ಹೇಳಿ ನನ್ನ ಇದು ಮಾಡಿದ್ರು. ಹಾಗಾಗಿ ನಾನು ಇವತ್ತು ಇಲ್ಲಿಂದ ನಿವೃತ್ತಿ ಹೊಂದಿ ನನ್ನ ಸ್ಥಾನಕ್ಕೆ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪಂಗಡಕ್ಕೆ ಯುವ ಮಿತ್ರ ನನ್ನ ಕಾರ್ಯದರ್ಶಿಯಾಗಿದ್ದ ಮುಳ್ಕಟ್ಟೆ ಸಂತೋಷ ಅವ್ರನ್ನ ಆಯ್ಕೆ ಮಾಡಿ ಅಂತ ನಾವು ಸಹಮತ ಕೊಡ್ತೀವಿ. ಹಾಗೆ ನಮ್ಮ ಇನ್ನೊಬ್ಬ ಯುವಕ ಏನಿವತ್ತು ಯುವಕರೇ ನಮ್ಮ ಪಾರ್ಟಿಗೆ ಬೆನ್ನೆಲುಬು, ಹಾಗಾಗಿ ಯುವ ಅಧ್ಯಕ್ಷನಾಗಿ ಬೆಳ್ಳೂರು ಮನೋರ್ನ ಆಯ್ಕೆ ಮಾಡಿದ್ದೀವಿ. ಹಾಗೆ ಉಪಾಧ್ಯಕ್ಷರಾಗಿ ನಮ್ಮ ದೇವಲಾಪುರ ದಾಸಗಳ್ಪುರ ಅಪ್ಪಾಜಣ್ಣನ ಮಾಡಿದ್ದೀವಿ.
ಜೆಡಿಎಸ್ನ ತಾಲೂಕು ಅಧ್ಯಕ್ಷ ಚನ್ನಪ್ಪ ಹಾಗೂ ಯುವ ಘಟಕದ ಕಾರ್ಯಾಧ್ಯಕ್ಷ ಲಕ್ಷ್ಮೀಶರೊಡಗೂಡಿ ನೂತನ ಪದಾಧಿಕಾರಿಗಳಿಗೆ ಜೆಡಿಎಸ್ ಬಾವುಟ ನೀಡುವ ಮೂಲಕ ಕಾರ್ಯಾದೇಶ ನೀಡಿದರು. ಈ ಸಂದರ್ಭ ನೂತನ ಪದಾಧಿಕಾರಿಗಳ ಅಭಿಮಾನಿಗಳು ಹಾಗೂ ಪಕ್ಷದ ಮುಖಂಡರು ಹಾಜರಿದ್ದರು.